Stock ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡಬೇಕಾ, ಬಟ್ ರಿಸರ್ಚ್ ಮಾಡೋಕ್ಕೆ ಟೈಮ್ ಇಲ್ವಾ? ಜಸ್ಟ್ ಇಮ್ಯಾಜಿನ್, ಫೈವ್ ಮಿನಿಟ್ಸಲ್ಲಿ ಸ್ಟಾಕ್ ಚೆಕ್ ಮಾಡಿ, ಆ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿ ಆ್ಯಂಡ್ ಇಯರ್ಸ್ ಲೇಟರ್ ಅದು ನಿಮ್ಮ ಲೈಫ್ ಕಂಪ್ಲೀಟ್ಲಿ ಚೇಂಜ್ ಮಾಡುತ್ತೆ ಅಂದರೆ ನಂಬ್ತೀರಾ? ಒಂದು ಫೈವ್ ಮಿನಿಟ್ಸ್ ಇನ್ವೆಸ್ಟ್ಮೆಂಟ್ ರಿಸರ್ಚ್ ನಿಮ್ಮ ರಿಟರ್ನ್ಸ್ ಡಬಲ್ ಟ್ರಿಪಲ್ ಆಗ್ಬೋದು ಅಂತ ನಿಮಗೆ ಗೊತ್ತಾ? ಸೊ ಈ ಅನಾಲಿಸಿಸ್ ಹೇಗೆ ಮಾಡೋದು ಆ್ಯಂಡ್ ಯಾವ ಸ್ಟಾಕನ್ನು ಪಿಕ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ let's take an example. So ನನಗೆ ಇಬ್ಬರು ಫ್ರೆಂಡ್ಸ್ ಇದ್ದರು, ವಿರಾಟ್ ಮತ್ತು ಗಂಭೀರ್. ಸೊ ಇಬ್ಬರಿಗೂ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವ ಹುಚ್ಚು. ಸೊ ಫಸ್ಟ್ ಗಂಭೀರ್ ಏನು ಮಾಡ್ತಾನೆ ಅಂದರೆ ತನ್ನ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡ್ತಾನೆ. ಅವ್ನು ಎಲ್ಲ ಕಡೆ ಅವನಿಗೆ ರೀಲ್ಸ್, ಯೂಟ್ಯೂಬ್ ವೀಡಿಯೋಸಲ್ಲಿ ಬರೀ ಸ್ಟಾಕ್ ಮಾರ್ಕೆಟ್ ಪ್ರಾಫಿಟ್ನ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಗಂಭೀರ್ಗೆ ಬೇಗ ಪ್ರಾಫಿಟ್ ಮಾಡಬೇಕು ಆ್ಯಂಡ್ ನೆಕ್ಸ್ಟ್ ಬಿಗ್ ಬುಲ್ ಆಗಬೇಕು ಸ್ಟಾಕ್ ಮಾರ್ಕೆಟಲ್ಲಿ ಅಂತ ಕನಸಿರುತ್ತೆ. ಸೊ ಫಸ್ಟ್ ಗಂಭೀರ್ ಏನು ಮಾಡ್ತಾನೆ ಅಂದರೆ ಎಲ್ಲ ಸ್ಟಾಕ್ಸ್ನ ಚೆಕ್ ಮಾಡ್ತಾನೆ. ಸ್ವಲ್ಪ ಟೈಮ್ ನೋಡಿದ ಮೇಲೆ ಗಂಭೀರ್ಗೆ ಐಡಿಯಾ ಬರುತ್ತೆ, ಕರೆಂಟ್ಲಿ ರಿನ್ಯೂವಬಲ್ ಎನರ್ಜಿ ಚೆನ್ನಾಗಿ ನಡೀತಿರೋ ಬಿಸ್ನೆಸ್ ಅಂತ. ಸೊ ಅವನು ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ನ ಪಿಕ್ ಮಾಡಿ ಅದರಲ್ಲಿ ಒಂದು ಕಂಪನಿನ ಚೂಸ್ ಮಾಡ್ತಾನೆ. ಆ ಕಂಪನಿ ಯಾವುದಪ್ಪ ಅಂದರೆ ಗಿಲ್ ರಿನ್ಯೂವಬಲ್ ಎನರ್ಜಿ. ಕಂಪನಿಯ ಶೇರ್ ಪ್ರೈಸ್ ಕೂಡ ಸ್ವಲ್ಪ ಟೈಮಿಂದ ಇನ್ಕ್ರೀಸ್ ಆಗ್ತಾನೆ ಇತ್ತು. ಆ್ಯಂಡ್ ಆಲ್ಸೋ ಲಾಸ್ಟ್ ಟೆನ್ ಮಂತ್ಸಲ್ಲಿ ಈ ಕಂಪನಿಯ ಶೇರ್ ಐದು ರೂಪಾಯಿಯಿಂದ ಇನ್ನೂರ ಐವತ್ತುವರೆಗೆ ಹೋಗಿತ್ತು. ಸೊ ಅದು ನೋಡಿ ಗಂಭೀರ್ಗೆ ಅನಿಸುತ್ತೆ, ಇದೇ best time to invest in Gil Renewable Energy. So Gambhir ಏನೂ ರಿಸರ್ಚ್ ಮಾಡಿಲ್ಲ, ಜಸ್ಟ್ ಶೇರ್ ಪ್ರೈಸ್ ಇನ್ಕ್ರೀಸ್ ಆಗಿದೆ ಅಂತ ಇನ್ವೆಸ್ಟ್ ಮಾಡಿಬಿಟ್ಟ. ಅಂಡ್ ಅದೇ ಟೈಮಲ್ಲಿ ನಮ್ಮ ವಿರಾಟ್ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೋಡ್ತಾ ಇರ್ತಾನೆ ಮಾರ್ಕೆಟಲ್ಲಿ. ಅಂಡ್ ವಿರಾಟ್ ಕಣ್ಣಿಗೂ ಕೂಡ ಗಿಲ್ ರಿನ್ಯೂವಬಲ್ ಎನರ್ಜಿ ಸ್ಪಾಟ್ ಆಗುತ್ತದೆ. Because ಅದು ಲಾಸ್ಟ್ ಟೆನ್ ಮಂತ್ಸಲ್ಲಿ ರುಪೀಸ್ ಫೈವ್ ಇಂದ ರುಪೀಸ್ ಟೂ ಫಿಫ್ಟಿ ಹೋಗಿತ್ತು ಅಲ್ಲ, ಅದಕ್ಕೆ. ಸೊ ವಿರಾಟ್ ಇನ್ವೆಸ್ಟ್ ಮಾಡೋಕ್ಕೂ ಮುಂಚೆ ತನ್ನ Fundamental Analysis ಮಾಡ್ತಾನೆ. ಸೊ ವಿರಾಟ್ ತನ್ನ ಫಂಡಮೆಂಟಲ್ ಅನಾಲಿಸಿಸಲ್ಲಿ ಪ್ರಾಡಕ್ಟ್ ಆ್ಯಂಡ್ ಸರ್ವಿಸ್ ಬಗ್ಗೆ ಅನಾಲಿಸಿಸ್ ಮಾಡ್ತಾನೆ, ಕಂಪನಿಯ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ನ ಚೆಕ್ ಮಾಡ್ತಾನೆ ಆ್ಯಂಡ್ ಆಲ್ಸೋ ಕಂಪನಿಯ ವ್ಯಾಲ್ಯೂಯೇಷನ್ನ ಚೆಕ್ ಮಾಡ್ತಾನೆ. ಸೊ ಈ ಎಲ್ಲ ಅನಾಲಿಸಿಸ್ ಮಾಡಿದ ಮೇಲೆ ವಿರಾಟ್ಗೆ ಅನಿಸುತ್ತೆ ತುಂಬ ಪ್ರಾಬ್ಲಮ್ ಇದೆ ಗಿಲ್ ರಿನ್ಯೂವಬಲ್ ಎನರ್ಜಿಯಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಾಸ್ ಶೇರ್ ಪ್ರೈಸ್ ಗ್ರೋ ಆಗಿದೆ ರುಪೀಸ್ ಫೈವಿಂದ rupees two fifty, but financial ಏನೂ ಗ್ರೋ ಆಗಿಲ್ಲ. ಸೊ ವಿರಾಟಿನ Fundamental Analysis ಪ್ರಕಾರ ಗಿಲ್ ರಿನ್ಯೂವಬಲ್ ಎನರ್ಜಿ ಲಾಸ್ಟ್ ಫೈವ್ ಇಯರ್ಸಲ್ಲಿ ರೆವೆನ್ಯೂ ಡಿಕ್ಲೈನ್ ಆಗಿದೆ, ಗ್ರೋತ್ ಕೂಡ ಇಲ್ಲ ಲಾಸ್ಟ್ ಫೈವ್ ಇಯರ್ಸಲ್ಲಿ, ಪ್ರಾಫಿಟ್ ಕೂಡ ಡೌನ್ ಆಗ್ತಾ ಬರ್ತಾ ಇದೆ and there is no fixed assets in the company. So ಈ ಎಲ್ಲ ಅನಾಲಿಸಿಸ್ ಮಾಡಿದ ಮೇಲೆ ವಿರಾಟ್ಗೆ ಡೌಟ್ ಕ್ಲಿಯರ್ ಆಗುತ್ತದೆ. ಅದೇನೆಂದರೆ ಈ share price increase is just a bubble. So ಈ ಕಂಪನಿ ಮೇಲೆ ಅವನು ಇನ್ವೆಸ್ಟ್ ಮಾಡೋಲ್ಲ. ಬಟ್ ಆಲ್ರೆಡಿ ಗಂಭೀರ್ ಈ ಸ್ಟಾಕ್ ಮೇಲೆ ಇನ್ವೆಸ್ಟ್ ಮಾಡಿರ್ತಾನೆ. ಆ್ಯಂಡ್ ಸ್ಲೋಲಿ ತುಂಬ ಇನ್ವೆಸ್ಟರ್ಸ್ಗೆ ಗೊತ್ತಾಗುತ್ತದೆ ಈ ಕಂಪನಿಯ ಫಂಡಮೆಂಟಲ್ ಸರಿ ಇಲ್ಲ ಅಂತ. ಸೊ ಎಲ್ಲರೂ ತಮ್ಮ ಸ್ಟಾಕ್ಸ್ನ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಸೆಲ್ಲಿಂಗ್ ಸ್ಟಾರ್ಟ್ ಆದಾಗ ಆ ಸ್ಟಾಕ್ ಪ್ರೈಸ್ ಡಿಕ್ಲೈನ್ ಆಗ್ತಾ ಬರುತ್ತದೆ ಆ್ಯಂಡ್ ಆ ಡಿಕ್ಲೈನಿಂದ ಗಂಭೀರಿಗೆ ತುಂಬ ಲಾಸ್ ಆಗುತ್ತದೆ.
ಸೊ ಈ ಎಕ್ಸಾಂಪಲ್ನ ಟೇಕ್ ಅವೇ ಏನಂದರೆ, ಗಂಭೀರ್ ಏನೂ ರಿಸರ್ಚ್ ಮಾಡಿಲ್ಲ, ಜಸ್ಟ್ ಶೇರ್ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇರೋದು ನೋಡಿ ಆ ಶೇರಲ್ಲಿ ಇನ್ವೆಸ್ಟ್ ಮಾಡಿದ್ದ ಅಂಡ್ ಲಾಸ್ ಮಾಡ್ಕೊಂಡ. ಬಟ್ ನಮ್ಮ ವಿರಾಟ್ Fundamental Analysis ಮಾಡಿ ಈ ಸ್ಟಾಕ್ನ ಅವಾಯ್ಡ್ ಮಾಡಿಕೊಂಡು he saved his hard earned money. So ಇವತ್ತು ನಾನು ನಿಮಗೆ five minute stock analysis formula ಹೇಳ್ತೀನಿ, ಹೇಗೆ ಫೈವ್ ಮಿನಿಟ್ಸಲ್ಲಿ ಸ್ಟಾಕ್ ಅನಲೈಸ್ ಮಾಡಿ ರಿಸ್ಕಿ ಸ್ಟಾಕ್ನ ಅವಾಯ್ಡ್ ಮಾಡ್ಬೋದು ಅಂತ. ಇದು ಬಿಗಿನರ್ಸಿಂದ ಎಕ್ಸ್ಪರ್ಟ್ ತನಕ ಎಲ್ಲರಿಗೂ ವರ್ಕ್ ಆಗುತ್ತದೆ. So watch till the end. No complex formulas, no wasting hours. This tip might save you your hard earned money in stock market. Fundamental analysis ಏನಂದರೆ ಕಂಪನಿಯ ರಿಯಲ್ ಸ್ಟ್ರೆಂತ್ನ ಮೆಜರ್ ಮಾಡೋದು. ಪ್ರೈಸ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತದೆ ಸ್ಟಾಕ್ ಮಾರ್ಕೆಟ್ನಲ್ಲಿ due to market fluctuation. But ಕಂಪನಿಯ ಫಂಡಮೆಂಟಲ್ ಸ್ಟ್ರಾಂಗ್ ಇದ್ದರೆ ಸ್ಟಾಕ್ ಲಾಂಗ್ ಟರ್ಮ್ನಲ್ಲಿ ಗ್ರೋ ಆಗೇ ಆಗುತ್ತದೆ. Just for example, bike design ಎಷ್ಟೇ ಚೆಂದ ಇರಲಿ, ಬಟ್ ಆ ಬೈಕ್ ಇಂಜಿನ್ ಸರಿ ಇಲ್ಲ ಅಂದರೆ ಆ ವರ್ತ್ ಇಲ್ಲ ಬೈ ಮಾಡೋಕ್ಕೆ. ಸೊ ಫಂಡಮೆಂಟಲ್ ಅನಾಲಿಸಿಸ್ನ ಫಸ್ಟ್ ಪಾಯಿಂಟ್ ಏನಂದರೆ ಅಂಡರ್ಸ್ಟ್ಯಾಂಡ್ the business, ಅಂದರೆ invest in what you know. So ಇದ್ರ ಮೀನಿಂಗ್ ಏನಂದರೆ ನಿಮಗೆ ಆ ಬಿಸ್ನೆಸ್ ಬಗ್ಗೆ ಆಲ್ರೆಡಿ ಗೊತ್ತಿದ್ರೆ ಮಾತ್ರ ಇನ್ವೆಸ್ಟ್ ಮಾಡಿ. ಆ್ಯಂಡ್ ಇನ್ ಕೇಸ್ ಆ ಕಂಪನಿ ಬಗ್ಗೆ ಗೊತ್ತಿಲ್ಲ, ಅದ್ರ ಪ್ರಾಡಕ್ಟ್ ಆ್ಯಂಡ್ ಸರ್ವಿಸ್ ಬಗ್ಗೆ ಗೊತ್ತಿಲ್ಲ, ಆ್ಯಂಡ್ ಫಸ್ಟ್ ಟೈಮ್ ಆ ಕಂಪನಿಯ ಹೆಸರು ಕೇಳ್ತಾ ಇದ್ದೀರಾ ಅಂದರೆ ಆ ಸ್ಟಾಕ್ನ ಅವಾಯ್ಡ್ ಮಾಡಿ ಇನ್ವೆಸ್ಟ್ ಮಾಡೋಕ್ಕೆ. ಸೊ ಇದು first point of fundamental analysis. So without business understanding please don't invest in any stock. And second point ಏನಂದರೆ financial health of the company. So ಕಂಪನಿಯ ರೆವೆನ್ಯೂ ಗ್ರೋತ್ ಹೇಗಿದೆ ಇಯರ್ ಬೈ ಇಯರ್, ಸೇಲ್ಸ್ ಜಾಸ್ತಿ ಆಗ್ತಾ ಇದೆಯಾ ಲಾಸ್ಟ್ ಫೈವ್ ಇಯರ್ಸಿಂದ, ನೆಟ್ ಪ್ರಾಫಿಟ್ ಹೆಲ್ದಿ ಆಗಿದೆಯಾ, ಡೆಟ್ ಕಮ್ಮಿ ಇದೆಯಾ ಕಂಪನಿಯಲ್ಲಿ, ಡೆಟ್ ಟು ಈಕ್ವಿಟಿ ರೇಷಿಯೋ ಎಷ್ಟಿದೆ ಅಂತ ಚೆಕ್ ಮಾಡಬೇಕು. ಆ್ಯಂಡ್ ಇದೆಲ್ಲ ಹೇಗೆ ಚೆಕ್ ಮಾಡಬೇಕು ಅಂತ ನಾನು ಲಾಸ್ಟ್ ಪಾರ್ಟಲ್ಲಿ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋನು ಕಂಪ್ಲೀಟಾಗಿ ನೋಡಿ. And third important point of fundamental analysis ಯಾವುದಂದರೆ valuation, price earning ratio. Price earning ratio ಅಂದರೆ price to earnings, company earn ಮಾಡುವ ಒಂದು ರುಪೀಸ್ಗೆ ಮಾರ್ಕೆಟ್ ಎಷ್ಟು ಪೇ ಮಾಡುತ್ತೆ ಅಲ್ಲ, ಅದನ್ನೇ ಪಿ ಇ ರೇಷಿಯೋ ಅಂತ ನಾವು ಹೇಳ್ತೀವಿ. And fourth point of fundamental analysis ಯಾವುದಂದರೆ promoters holding pattern. Promoters holdings ideally fifty ಪರ್ಸೆಂಟಿಂದ ಮೇಲಿರಬೇಕು. ಫಿಫ್ಟಿ ಪರ್ಸೆಂಟಿಂದ ಕೆಳಗಿದ್ರೆ ಆ ಸ್ಟಾಕಲ್ಲಿ ನೀವು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದು ಲಾಸ್ಟ್ ತ್ರೀಯಿಂದ ಫೈವ್ ಇಯರ್ಸ್ನ ಚೆಕ್ ಮಾಡಬೇಕು. ಇನ್ಕ್ರೀಸ್ ಆಗಿದೆ, ಡಿಕ್ರೀಸ್ ಆಗಿದೆ, ಪ್ರಮೋಟರ್ಸ್ ಹೋಲ್ಡಿಂಗ್ ಪ್ಯಾಟರ್ನ್ನ ನೀವು ಚೆಕ್ ಮಾಡಿ ಇನ್ವೆಸ್ಟ್ ಮಾಡಬೇಕು ಸ್ಟಾಕ್ಸ್ನಲ್ಲಿ. And the final parameters of fundamental analysis ಯಾವುದಂದರೆ latest news or latest developments of the company. So latest news or latest development of the company ನೀವು Money Control or N S E ವೆಬ್ಸೈಟಿಂದ ನೀವು ಚೆಕ್ ಮಾಡ್ಬೋದು. ಸೊ ಇದೆಲ್ಲ ಚೆಕ್ ಮಾಡಿ ನೀವು ಈ ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡಬೇಕು. ಯಾವ್ದಾದ್ರು ಡೆವಲಪ್ಮೆಂಟ್ಸ್ ಇದೆಯಾ ಕಂಪನಿಯಿಂದ, ಗ್ರೋತ್ ಆಗ್ತಾ ಇದೆಯಾ, ಎಲ್ಲ ಆ್ಯನ್ಯುವಲ್ ರಿಪೋರ್ಟ್ಸಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ. ಸೊ ಎಲ್ಲ ಕಂಪನಿಯ ಆ್ಯನ್ಯುವಲ್ ರಿಪೋರ್ಟ್ಸ್ನ ನೀವು ಚೆಕ್ ಮಾಡಿ ಇನ್ವೆಸ್ಟ್ ಮಾಡಿ ಸ್ಟಾಕ್ ಮಾರ್ಕೆಟ್ನಲ್ಲಿ.
So fundamental analysis easy ಅಲ್ವಾ ಮಾಡೋಕ್ಕೆ, ರೈಟ್? ಸೊ ಇದು episode number one of fundamental analysis. And next ಎಪಿಸೋಡಲ್ಲಿ ನಾನು ನಿಮಗೆ ತ್ರೀ ಸ್ಟಾಕ್ನ ಫಂಡಮೆಂಟಲ್ಸ್ ಹೇಗೆ ಇರುತ್ತದೆ ಅಂತ ಶೋ ಮಾಡ್ತೀನಿ ಆ್ಯಂಡ್ ಹೇಗೆ ನೀವು ಲೈವ್ ಅನಾಲಿಸಿಸ್ ಮಾಡ್ಬೋದು ಅಂತ ಹೇಳಿಕೊಡ್ತೀನಿ. So subscribe to Kannada Sampathu channel for next episode of fundamental analysis. And also in case ನಿಮಗೆ ಈ video ಇಷ್ಟ ಆಗಿದ್ರೆ please like the video, share the video and thank you for watching.